ಇಂದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಅರೈವಲ್ಸ್ ಅಂತೂ ತೀರಾ ಕಡಿಮೆ ಬಂದಿದೆ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ವಿಡಿಯೋ ಕೊನೆಯಲ್ಲಿ ನಾನು ಅರೈವಲ್ಸ್ನ ಮೆನ್ಷನ್ ಮಾಡಿದ್ದೇನೆ. ಇವಾಗ ಏನು ನೀವು ನೋಡ್ತಿದ್ದೀರಲ್ವ, ಇಷ್ಟು ಬಿಗ್ ಸೈಜ್ ಈರುಳ್ಳಿಗೆ ಎಷ್ಟು ರೇಟ್ ಇರಬಹುದು? ಅರೈವಲ್ಸ್ ಕಡಿಮೆ ಬಂದಿರೋದ್ರಿಂದ ಹೆಚ್ಚು ಕಡಿಮೆ ಆಗಿರತ್ತಲ್ವ ಅಮೌಂಟು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date sixteen four two thousand twenty five ಬುಧವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಎಷ್ಟೆಲ್ಲ ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ರೇಟ್ನ ನಾವಿವಾಗ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನೆಂಟು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಎಂಟುನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಬಿಗ್ ಸೈಜಲ್ಲಿದ್ದಾವೆ, ರೌಂಡ್ ಶೇಪಲ್ಲಿದ್ದಾವೆ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನೇಳು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಏಳ್ನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಮಿಕ್ಸ್ ಇದೆ ನೋಡಬಹುದು ನೀವು ಆಲೂಗಡ್ಡೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಆರುನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಹದಿನೈದು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಐನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಸ್ವಲ್ಪ ಮೀಡಿಯಮ್ ಸೈಜಲ್ಲಿದ್ದಾವೆ, ನೋಡಿಕೊಂಡು ನೀವು ತಗೊಬಹುದು. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಆಲೂಗಡ್ಡೆ ಟಾಪ್ ರೇಟ್ ಬಂದುಬಿಟ್ಟು ಇಪ್ಪತ್ತು ರೂಪಾಯಿ ನಡೀತಾ ಇದೆ. ಇವಾಗ ನಾವು ಶುಂಠಿ ರೇಟ್ನ ನಾವು ನೋಡ್ತಾ ಹೋಗೋಣ. ಹಾಗೆಯೇ ವಿಡಿಯೋನ ನೋಡ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ ಇಪ್ಪತ್ತೆಂಟು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಅಮೌಂಟನ್ನು ನೀವು ಗಮನಿಸಬಹುದು. ಇವಾಗ ನಾವು ನೋಡ್ತಿರುವಂಥ ಶುಂಠಿಗೆ ಇಪ್ಪತ್ತಾರು ರೂಪಾಯಿ ಕೆ ಜಿ ಇದೆ, ಟ್ವೆಂಟಿ ಸಿಕ್ಸ್. ಇದು ಒಂದು ಕ್ವಿಂಟಲ್ಗೆ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಶುಂಠಿಗೆ ಮೂವತ್ತ್ನಾಲ್ಕು ರೂಪಾಯಿ ಕೆ ಜಿ ಇದೆ, ತರ್ಟಿ ಫೋರ್. ಇದು ಒಂದು ಕ್ವಿಂಟಲ್ಗೆ ತ್ರೀ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಶುಂಠಿ ರೇಟು ಟಾಪ್ ರೇಟ್ ಬಂದುಬಿಟ್ಟು ಮೂವತ್ತ್ನಾಲ್ಕು ರೂಪಾಯಿ ನಡೀತಾ ಇದೆ. ಬೇಕಾದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಇವಾಗ ನಾವು ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ ತೊಂಬತ್ತೈದು ರೂಪಾಯಿ ಕೆ ಜಿ ಇದೆ, ninety five rupees per K G ನಿಮಗಿದು ಸಿಗ್ತಾ ಇದೆ. ಅಮೌಂಟನ್ನು ಗಮನಿಸ್ಕೊಳ್ಳಿ, ಹಾಗೆ ಸೈಜ್ಗಳನ್ನ ನೋಡ್ಕೊಳ್ಳಿ. ನಿಮಗೆ ಬೆಳ್ಳುಳ್ಳಿದು ಇದು ಎಪ್ಪತ್ತೈದು ರೂಪಾಯಿ ಕೆ ಜಿ ಇದೆ, ಮೀಡಿಯಮಲ್ಲಿದೆ ನೋಡಬಹುದು. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಎಂಬತ್ತೈದು ರೂಪಾಯಿ ಕೆ ಜಿ ಇದೆ. ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ, ಸೈಜ್ಗಳನ್ನ ನೋಡಿದ್ರೆ ಗೊತ್ತಾಗತ್ತೆ. ಬಿಗ್ ಸೈಜಲ್ಲಿರೋದಕ್ಕೆ ಸ್ವಲ್ಪ ಜಾಸ್ತಿನೇ ಅಮೌಂಟ್ ಇದೆ. ಇದು ಐವತ್ತೈದು ರೂಪಾಯಿ ಕೆ ಜಿ ಇದೆ. ಈ ಈರು ಬೆಳ್ಳುಳ್ಳಿಗೆ ಐವತ್ತೈದು ರೂಪಾಯಿ ಕೆ ಜಿ ಇದೆ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಅರವತ್ತೈದು ರೂಪಾಯಿ ಕೆ ಜಿ ಇದೆ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಅರವತ್ತೈದು ರೂಪಾಯಿ ಕೆ ಜಿ ಇದೆ. Sixty five rupees per K G ನಿಮಗಿದು ಸಿಗ್ತಾ ಇದೆ.
ಸೊ ನೋಡಿದ್ರಲ್ವ ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಬೆಳ್ಳುಳ್ಳಿ ರೇಟು. ಟಾಪ್ ರೇಟ್ ಬೆಳ್ಳುಳ್ಳಿ ರೇಟ್ ಬಂದುಬಿಟ್ಟು ಇವತ್ತು ಎಂಬತ್ತು, ಎಂಬತ್ತೈದು, ತೊಂಬತ್ತರ ತನಕನೂ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಇವಾಗ ನಾವು ತುಂಬ ಮುಖ್ಯವಾಗಿ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ರೇಟು ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಹದಿಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಮುನ್ನೂರು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಕೇವಲ ಹದಿಮೂರು ರೂಪಾಯಿಗೆ ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿ ಸಿಗ್ತಾ ಇದೆ. ಇದಕ್ಕೆ ನಿಮಗೆ ಹತ್ತು ರೂಪಾಯಿ ಕೆ ಜಿ ಇದೆ. Ten rupees per K G ನಿಮಗಿದು ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರ ರೂಪಾಯಿ ಆಗತ್ತೆ. ಸೊ ಡೌಟ್ ಇದೆ, ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಇದು ಹನ್ನೊಂದು ರೂಪಾಯಿ ನಡೀತಾ ಇದೆ. ಇವಾಗ ನೋಡ್ತಿರುವಂತಹ ಈರುಳ್ಳಿಗೆ ಹನ್ನೊಂದು ರೂಪಾಯಿ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ನೂರು ರೂಪಾಯಿ ಆಗುತ್ತೆ. Eleven rupees per K G. ಇವಾಗ ನಾವು ನೋಡ್ತಿರುವಂತಹ ಈರುಳ್ಳಿಗೆ ಎಂಟು ರೂಪಾಯಿ ಪರ್ ಕೆ ಜಿ ಸಿಗ್ತಾ ಇದೆ. ಬಿಗ್ ಸ್ಮಾಲ್ ಸೈಜಲ್ಲಿದೆ, ಹಾಗಾಗಿ ಎಂಟು ರೂಪಾಯಿಗೆ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಎಂಟುನೂರು ರೂಪಾಯಿ ಆಗುತ್ತೆ. ನೋಡಿಕೊಂಡು ನೀವು ತಗೊಂಡು ಹೋಗಬಹುದು. ಇದು ನಿಮಗೆ ಆರು ರೂಪಾಯಿಗೆ ಸಿಗ್ತಾ ಇದೆ. ಕೇವಲ ಆರು ರೂಪಾಯಿಗೆ ಈ ಈರುಳ್ಳಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಆರುನೂರು ರೂಪಾಯಿ ಆಗುತ್ತೆ. ನೀವು ನೋಡಿಕೊಂಡು ತಗೊಂಡು ಹೋಗಬಹುದು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದರೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ ಕೇವಲ ಮೂರು ರೂಪಾಯಿ ಕೆ ಜಿ ಇದೆ. ಕೇವಲ ಮೂರು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ ಮುನ್ನೂರ ಐವತ್ತು ರೂಪಾಯಿ ಆಗತ್ತೆ. ನೀವು ನೋಡಬಹುದು, ಎಲ್ಲ ಮಿಕ್ಸ್ ಇದೆ, ಹಾಗಾಗಿ ಕಡಿಮೆ ರೇಟಿಗೆ ಸಿಗ್ತಾ ಇದೆ. ಇದು ನಿಮಗೆ ನಾಲ್ಕು ರೂಪಾಯಿ ಕೆ ಜಿ ಇದೆ. ನೋಡಬಹುದು ಈರುಳ್ಳಿ ಕೂಡ ನೀವು. ಇದು ಒಂದು ಕ್ವಿಂಟಲ್ಗೆ ನಾನ್ನೂರು ರೂಪಾಯಿ ಆಗತ್ತೆ. ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಕೇವಲ ನಾಲ್ಕು ರೂಪಾಯಿ ಕೆ ಜಿ ಇದೆ ಇದು. ನೋಡಿಕೊಂಡು ನೀವು ಯಶವಂತಪುರ ಮಾರ್ಕೆಟ್ಗೆ ಬಂದು ತಗೊಂಡು ಹೋಗಬಹುದು. ಇದು ಕೂಡ ಐದು ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ಕೇವಲ ಐದು ರೂಪಾಯಿಗೆ ಮಿಕ್ಸ್ ಇದೆ. ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ಕೇವಲ ಐದು ರೂಪಾಯಿಗೆ ನಿಮಗೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ ಹನ್ನೆರಡು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಸೊ ಪುಡಿ ಪುಡಿ ಈರುಳ್ಳಿಗೆ ನಿಮಗೆ ನಾಲ್ಕು, ಐದು, ಆರು ರೂಪಾಯಿ ಸಿಗುತ್ತೆ. ಸ್ವಲ್ಪ ಬಿಗ್ ಸೈಜಲ್ಲಿರೋದು ಒಂದು ಎಂಟು, ಒಂಬತ್ತು, ಹತ್ತು ಈ ರೇಂಜಲ್ಲಿ ಸಿಗ್ತಾ ಇದೆ. ಇದು ನೋಡಬಹುದು, ಬಿಗ್ ಸೈಜಲ್ಲಿ ಹನ್ನೆರಡು ರೂಪಾಯಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಅಮೌಂಟನ್ನು ಕೂಡ ನೀವು ಗಮನಿಸಬಹುದು, ಸೈಜ್ಗಳನ್ನ ನೋಡಬಹುದು. ಬಿಗ್ ಸೈಜಲ್ಲಿರುವಂತಹ ಈರುಳ್ಳಿಗೆ ಹನ್ನೆರಡು ರೂಪಾಯಿ ಮೇಲೆ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ ಹದಿನಾರು ರೂಪಾಯಿ ಇದೆ. Sixteen rupees per K G. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ. ನೀವು ನೋಡಬಹುದು, ಸೈಜ್ಗಳನ್ನ ನೋಡಿ ಎತ್ತಿ ಕೈಯಲ್ಲಿ ತೋರಿಸ್ತಾ ಇದ್ದಾರೆ. ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಇವಾಗ ನೀವು ನೋಡ್ತಿರುವಂತಹ ಈರುಳ್ಳಿಗೆ ಹದಿಮೂರು ರೂಪಾಯಿ ಕೆ ಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಕೇವಲ ನಿಮಗೆ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ರೂಪಾಯಿಗೆ ಸಿಗ್ತಾ ಇದೆ. ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ಮತ್ತು ಓವರ್ ಬಿಗ್ ಸೈಜ್ ಈರುಳ್ಳಿಗೆ ಹದಿನೈದು, ಹದಿನಾರು ರೂಪಾಯಿ ಪರ್ ಕೆ ಜಿ ನಿಮಗೆ ಇವತ್ತು ಇವ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಡೀತಾ ಇದೆ. ಇದು ಬೇರೆ ಕಡೆ ನಿಮಗೆ ಇನ್ನೂ ತೀರಾ ಕಡಿಮೆ ರೇಟಿಗೆ ಸಿಗ್ತಾ ಇದೆ ಈರುಳ್ಳಿ. ಆದರೆ ನಮ್ಮ ಯಶವಂತಪುರ ಮಾರ್ಕೆಟ್ನಲ್ಲಿ ಟಾಪ್ ರೇಟ್ ಬಂದುಬಿಟ್ಟು ಹದಿನೈದು ಹದಿನಾರು ರೂಪಾಯಿ ನಡೀತಾ ಇದೆ. ನಿಮ್ಗೇನಾದರೂ ಡೌಟ್ ಇದ್ದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆಯೇ ಇವತ್ತಿನ ಅರೈವಲ್ಸ್ನ ನೋಡ್ತಾ ಹೋಗೋಣ. ಇವತ್ತಿನ ಅರೈವಲ್ಸ್ ನೀವು ನೋಡಬಹುದು. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರೋದು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರೋದು onion thirty four thousand nine thirty seven bags ಬಂದಿದೆ. Potato fourteen thousand five nought three bags ಬಂದಿದೆ.
Garlic five thousand eleven bags ಬಂದಿದೆ. ಹಾಗೆ ginger three hundred and thirty two bags ಬಂದಿದೆ.
ಸೊ ಇದರಲ್ಲಿ ನೀವು ಗಮನಿಸಬಹುದು, ಆನಿಯನ್ನು ತರ್ಟಿ ಫೋರ್ ತೌಸಂಡ್ ಬಂದಿದೆ. ನಿನ್ನೆ ನಿಮಗೆ ಸಿಕ್ಸ್ಟಿ ತೌಸಂಡ್ ಸಮಥಿಂಗ್ ಬಂದಿತ್ತು, ಅದೇ ಇವತ್ತು ನಿಮಗೆ ತರ್ಟಿ ತೌಸಂಡ್ ಸಮಥಿಂಗ್ ಬಂದಿದೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಅರೈವಲ್ಸ್ ಆಗಿದೆ. ಹಾಗೆಯೇ ಪಟಾಪಟ್ ಅಂತ ಹೇಳ್ಬಿಟ್ಟು ಟಾಪ್ ರೇಟ್ನ ಗಮನಿಸ್ತಾ ಹೋಗೋಣ. ಈರುಳ್ಳಿ ನಿಮಗೆ ಹದಿನೈದು ಹದಿನಾರು ರೂಪಾಯಿ ಇದೆ. ಶುಂಠಿ ಮೂವತ್ತ್ನಾಲ್ಕು ರೂಪಾಯಿ ತನಕ ಇದೆ. ಬೆಳ್ಳುಳ್ಳಿ ತೊಂಬತ್ತೈದರ ತನಕ ಇದೆ. ಹಾಗೆ ಆಲೂಗಡ್ಡೆ ನಿಮಗೆ ಇಪ್ಪತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ. ಬೇಕಾದವರು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೂ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ನೀವು ಯಶವಂತಪುರ ಮಾರ್ಕೆಟ್ಗೆ ನೀವು ಬರಬಹುದು. ಯಾರೆಲ್ಲ ಈ ವಿಡಿಯೋನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನಗೆ ವಿಡಿಯೋನ ಶೇರ್ ಮಾಡಿದರು ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.